ಸೆಪ್ಟೆಂಬರ್ ಇಪ್ಪತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಹನ್ನೊಂದನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮತ್ತು ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಸ್ವಾಮಿದಾಸ್ ಕೆಂಪನೂರ್ ಮಾತನಾಡಿ ತಿಳಿಸಿದ್ದಾರೆ. ಈ ನಿಮಿತ್ತ ಹನ್ನೊಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಲಿದೆ. ಈ ಕಲ್ಯಾಣ ನಾಡಿನಲ್ಲಿ ಸೇನೆ ಬಲಪಡಿಸಲು ಕಾರ್ಯಕರ್ತರ ಬೃಹತ್ ಸಮಾವೇಶ ಆಯೋಜನೆ ಮಾಡಲಾಗಿದೆ ಎಂದರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಶಿವಾಜಿ ವೃತ್ತದಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಭವ್ಯ ಮೆರವಣಿಗೆ ಜರುಗಲಿದೆ. ಈ ಮೆರವಣಿಗೆಯಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟಗಾರರಾದ ಸರ್ದಾರ್ ವಲ್ಲಭಾಯಿ ಪಟೇಲ್, ಸ್ವಾಮಿ ರಮಾನಂದ ತೀರ್ಥ, ದಿವಂಗತ ಚಂದ್ರಶೇಖರ್ ಪಾಟೀಲ್, ದಿವಂಗತ ವೈಜನಾಥ್ ಪಾಟೀಲ್, ಮಲ್ಲಪ್ಪ ಕಲ್ಲೂರ್, ವಿಶ್ವನಾಥ್ ರೆಡ್ಡಿ ಮುದ್ನಾಳ್, ಎಸ್ಪಿ ಅವಧನಿ ಅವರ ಭಾವಚಿತ್ರದ ಮೆರವಣಿಗೆ ಜರುಗಲಿದೆ. ನಂತರ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗ್ತಾ ಇದೆ. ಔತತ್ಪುರದ ಪೂಜ್ಯ ಮಚ್ಚೇಂದ್ರನಾಥ್ ಮಹಾರಾಜರು ಸಾನ್ನಿಧ್ಯ ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಉದ್ಘಾಟನೆ ಮಾಡಲಿದ್ದಾರೆ. ಇನ್ನಿಷ್ಟು ಅತಿಥಿ ಗಣ್ಯರ ಒಂದು ಮಾಹಿತಿ ಕೂಡ ನೀಡಿದರು. ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹನ್ನೊಂದು ಜನ ಸಾಧಕರಾದ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಸ್ವರೂಪ, ಶವಗಾರರಾದ ಬಿಲಾಲ್, ಧಾರ್ಮಿಕ ಕ್ಷೇತ್ರದ ಆಮೋಸ್, ಆದೇಶ್ ವಾಲಿ ಸೇರಿದಂತೆ ಇನ್ನಿತರನ್ನ ಸನ್ಮಾನ ಮಾಡಲಾಗ್ತಾ ಇದೆ ಎಂದು ಕೆಂಪನೂರ್ ಮಾತನಾಡಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಜೇಮ್ಸ್, ಜಿಲ್ಲಾ ಸಂಯೋಜಕ ಶಿವರಾಜ್ ನೆಲವಾಳ್ಕರ್, ಉಪಾಧ್ಯಕ್ಷ ಸುಂದರ್ ಬಬ್ಚೇಡಿ, ಸಿರಾಜುದ್ದೀನ್ ಪಟೇಲ್, ವಿಲ್ಸನ್ ಕುಡತನೂರ್, ಶ್ರೀನಾಥ್ ದರ್ಗಾ ಚಿದ್ರಿ, ತುಕಾರಾಮ ರಾಗ್ಪುರೆ ಸೇರಿದಂತೆ ಇನ್ನಿತರರು ಇದ್ದರು.
ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಇದು ಹನ್ನೊಂದನೆಯ ವರ್ಷದ ವಾರ್ಷಿಕೋತ್ಸವ ಇರುವ ಕಾರಣಕ್ಕಾಗಿ ಒಂದು ಅದ್ಧೂರಿಯಾಗಿ ಮಾಡಬೇಕು, ಸಂಘಟನೆ ಬಲಪಡಿಸ್ಬೇಕೆಂಬ ಮೂಲ ಉದ್ದೇಶ ಇಟ್ಕೊಂಡು ನಾವು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಹನ್ನೊಂದನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮತ್ತು ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಹನ್ನೊಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ನಮ್ಮ ಸೇನೆ ವತಿಯಿಂದ ಸನ್ಮಾನ ಮಾಡಬೇಕು. ಯಾಕಂದ್ರೆ ಹನ್ನೊಂದೇ ಯಾಕೆ ನಾವು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ನಮ್ಮ ಸಂಘಟನೆ ಸಂಸ್ಥಾಪನವಾಗಿ ಹನ್ನೊಂದು ವರ್ಷ ಆಗ್ತಾ ಇದೆ. ಅದಕ್ಕೆ ಹನ್ನೊಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥವರಿಗೆ ಗುರುತಿಸಿ ನಮ್ಮ ಸೇನೆ ವತಿಯಿಂದ ಅವರಿಗೆಲ್ಲ ಕೂಡ ಸನ್ಮಾನ ಇಟ್ಕೋಬೇಕು.
ಬಾ ಅಣ್ಣ ಬಾ, ಇಲ್ಲೇ ಒಳಗೆ ಬಾ, ಒಳಗಿದ್ದೆ ಬಾ.
ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಸಂಘಟನೆ ಬಲಪಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮೂಲ ಉದ್ದೇಶ ಇಟ್ಕೊಂಡು ಈ ಒಂದು ಬೃಹತ್ವಾದಂಥ ಸಮಾವೇಶವನ್ನು ನಾವು ಆಯೋಜನೆ ಮಾಡೀವಿ. ಈ ಕಾರ್ಯಕ್ರಮ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಭವ್ಯ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮ ಶಿವಾಜಿ ವ್ರತ ಐಬಿಲಿಂದ ಸ್ಟಾರ್ಟ್ ಆಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ, ತದನಂತರ ಬಸವೇಶ್ವರ ವೃತ್ತ ಮಾರ್ಗವಾಗಿ ಅಲ್ಲಿಂದ ತಹಸೀಲ್ ಕಚೇರಿ ಮಾರ್ಗವಾಗಿ ಮೋಹನ್ ಮಾರ್ಕೆಟ್, ಗುದ್ಗೆ ಆಸ್ಪತ್ರೆ, ಅಲ್ಲಿಂದ ನೇರವಾಗಿ ರಂಗಮಂದಿರ ತಲುಪ್ತಕ್ಕಂಥ ಕಾರ್ಯಕ್ರಮವಾಗಿರ್ತದ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಈ ಸಾನ್ನಿಧ್ಯವನ್ನು ಶಿವಯೋಗಿ ಮಚ್ಚಂದ್ರನಾಥ್ ಮಹಾರಾಜರು ಅವಧೂತ್ಪುರ್ ಅವರು ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ಕೊತಾ ಇದ್ದಾರೆ. ಅದೇ ರೀತಿಯಿಂದ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಬೀದರ್ ಜಿಲ್ಲೆಯ ಸಚಿವರಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಬಿ ಖಂಡ್ರೆ ಅವರು, ಹಾಗೆ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು, ಹಾಗೂ ಮುಖ್ಯ ಅತಿಥಿಯಾಗಿ ಬಂಡೆಪ್ಪ ಖಾಶಂಪುರ್ ಅವರು, ಅದೇ ರೀತಿಯಿಂದ ನಮ್ಮ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಪ್ರದೀಪ್ ಗುಂಟೇಜಿಯವರು, ಅದೇ ಅದೇ ರೀತಿಯಿಂದ ವಿಜಯ್ ಸಿಂಗ್ ಅವರು, ಶಿವಶರಣಪ್ಪ ವಾಲಿ ಅವರು, ಬಸವರಾಜ್ ಜಾಬ್ಶೆಟ್ಟಿ ಅವರು, ಈಶ್ವರ್ ಸಿಂಗ್ ಠಾಕೂರ್ ಅವರು, ಅಮೃತರಾವ್ ಚಿಮಕೋಡೆ ಅವರು, ದೇವಿಂದರ್ ಸೋನಿ ಅವರು, ಹಾಗೂ ನಗರಸಭೆ ಅಧ್ಯಕ್ಷರಾದಂಥ ಗೋಸ್ ಅವರು ಮತ್ತು ಮೊಹಮ್ಮದ್ ರಿಯಾಜ್ ಅವರು, ಅದೇ ರೀತಿಯಿಂದ ನಮ್ಮ ಸರ್ಕಾರಿ ನೌಕರರ ಅಧ್ಯಕ್ಷರಾದಂಥ ಸೋಮಶೇಖರ್ ಬಿರಾದಾರ್ ಅವರು ಮತ್ತು ನಮ್ಮ ನ್ಯಾಯವಾದಿಗಳಂತ ಗೌತಮ್ ವಾಗ್ರಾಜ್ ಅವರು, ಅದೇ ರೀತಿಯಿಂದ ಇನ್ನೋರ್ ಇನ್ನೋರ್ವ ನ್ಯಾಯವಾದಿಗಳಂತ ಅಶೋಕ್ ಮಾನೂರಿ ಅವರು ಮತ್ತು ವಿಶೇಷ ಆಹ್ವಾನವಾಗಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಂ ಎಸ್ ನರಿಬೋಳ್ ಕಲಬುರಗಿ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರು ಕಲಬುರಗಿ ಅವರನ್ನು ನಾವು ಆಹ್ವಾನ ಮಾಡಿದ್ದೀವಿ. ಅದೇ ರೀತಿಯಿಂದ K B Vasu All India Bahujan Samaj Party ರಾಜ್ಯ ಉಪಾಧ್ಯಕ್ಷರಾಗಿ ಅವರನ್ನ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಸಾಯಿಬಣ್ಣ ಜಮಾದಾರ್ ಕಲಬುರಗಿ ಅಹಿಂದ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು, ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಮುಖಂಡರು ಅವರು ಕೂಡ ಇದ್ದಾರೆ. ಅದೇ ರೀತಿಯಿಂದ ಪ್ರಕಾಶ್ ಅಳಿಕೇಡ್ ದಲಿತ ರಕ್ಷಣಾ ಹೋರಾಟ ಸಮಿತಿ ಬೀದರ್ ಹಾಗೂ ನಮ್ಮ ಜಿಲ್ಲೆಯವರಾದಂಥ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಪ್ರಶಾಂತ್ ದೊಡ್ಡಿ ಅವರು, ಅದೇ ರೀತಿಯಿಂದ ನಮ್ಮ ಮುನ್ನ A M I councillor and ಮತ್ತು ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಮುಖ್ಯ ಅತಿಥಿ ಅತಿಥಿಗಳಾಗಿ. ಈ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ಭವ್ಯ ಮೆರವಣಿಗೆಯ ಮೂಲಕ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಬುದ್ಧಿಜೀವಿಗಳು, ಸಂಘಟನೆಯ ಮುಖಂಡರುಗಳು ಎಲ್ಲರಿಗೂ ಕೂಡ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಈ ಒಂದು ಹದಿನೇಳನೇ ತಾರೀಕಿಗೆ ನಮ್ಮ ಭಾಗ ವಿಶೇಷವಾಗಿ ಹದಿನೇಳನೇ ತಾರೀಕು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆ ಕಲ್ಯಾಣ ಕರ್ನಾಟಕ ಉತ್ಸವ ಆಗ್ತದ. ಅದಕ್ಕೆ ನಾವು ಪ್ರತಿ ವರ್ಷದಂತೆ ಇಪ್ಪತ್ತನೇ ತಾರೀಕು ನಾವು ನಿಗದಿಪಡಿಸಿದ್ವಿ. ಈ ಒಂದು ನಿಗದಿಗೆ ಎಲ್ಲರೂ ಈ ರಂಗಮಂದಿರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆಯ ಪ್ರಮುಖರಿಗೆ, ಪದಾಧಿಕಾರಿಗಳಿಗೆ, ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರಿಗೆ ಎಲ್ಲರೂ ಕೂಡ ಈ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿಕೊಡ್ಬೇಕು. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ರಮಾನಂದ್ ಸ್ವಾಮಿ ರಮಾನಂದ್ ತೀರ್ಥವ್ರದ್ದು ಏನ ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟಕ್ಕ ಏನ್ ದುಡ್ದಂಥವ್ರು, ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಸ್ವಾಮಿ ರಮಾನಂದ್ ತೀರ್ಥವರು, ಅದೇ ರೀತಿ ಮಲ್ಲೂರು ಕಲ್ಲ ಮಲ್ಲಪ್ಪ ಅವರು, ಅದೇ ರೀತಿಯಿಂದ ನಮ್ಮ ವೈಜನಾಥ್ ಪಾಟೀಲ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಇಂಥ ಅನೇಕ ಜನರು ನಮ್ಮ ಭಾಗಕ್ಕ ನಮ್ಮ ಭಾಗದ ಸ್ವಾತಂತ್ರ್ಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಮಹನೀಯರೇನಿದಾರ ಅವ್ರದ್ದೆಲ್ಲರದು ಭಾವಚಿತ್ರ ಮಾಡ್ಕೊಂಡು ಭವ್ಯವಾದಂಥ ಮೆರವಣಿಗೆ ಮೂಲಕ ನಮ್ಮ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಎಲ್ಲ ಆ ಅನುಯಾಯಿಗಳಿಗೆ ಮತ್ತು ಅದೇ ರೀತಿಯಿಂದ ನಮ್ಮ ಸಂಘಟನೆ ಎಲ್ಲ ಪ್ರಮುಖ ಜವಾಬ್ದಾರಿ ವಹಿಸಿಕೊಂಡಂತ ಅಧ್ಯಕ್ಷರಿಗೂ ಎಲ್ರಿಗೂ ಕೂಡ ಈ ಒಂದು ಭಾಗಕ್ಕೆ ಯಾರ್ಯಾರು ದುಡಿದಿದಾರ ಅಂಥವ್ರಿಗೆಲ್ಲ ಆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಮಾಡ್ತಾ ಇದೆ. ಯಾಕಂದ್ರೆ ಈ ವಿಶೇಷವಾಗಿ ಈ ಭಾಗದಲ್ಲಿ ಆ ಒಂದು ಸಂದರ್ಭದಲ್ಲಿ ನಿಜಾಮನ ಆಡಳಿತದಲ್ಲಿ ಅವ್ರದೇ ಆದಂಥ ಖಾಸಗಿ ಸೈನ್ಯ ರಜಾಕರ ಹಾವಳಿಯಿಂದ ಏನೆಲ್ಲ ಕುತಂತ್ರ ಬುದ್ಧಿಗಳನ್ನು ಮಾಡ್ಕೊಂಡು ನಮ್ಮ ಭಾಗದ ಜನರ ಮೇಲೆ ಏನೆಲ್ಲ ಶೋಷಣೆ ದೌರ್ಜನ್ಯಗಳು ಮಾಡಿದ್ರು, ಆ ಶೋಷಣೆ ದೌರ್ಜನ್ಯಕ್ಕ ಎದೆ ತಟ್ಟಿ ನಿಂತಿ ಹೋರಾಟ ಮಾಡಿ ಇವತ್ತು ಜೀವ ಬಲಿದಾನ ಕೊಟ್ಟಿದಾರ. ಅಂಥವ್ರು ಎಷ್ಟೋ ಮಂದಿ ನಮ್ಮ ಜನರಿಗೆ ಗೊತ್ತಿಲ್ಲ. ನಾವು ಇನ್ನ ನಾವು ಇನ್ನ ಹುಡುಕ್ತಾ ಇದೀವಿ, ನಾವು ಇನ್ನ ಸ್ಟಡಿ ಮಾಡ್ತಾ ಇದ್ದೀವಿ. ನಮ್ಮ ಭಾಗಕ್ಕೆ ದುಡ್ದಂಥವ್ರು, ನಮ್ಮ ಭಾಗಕ್ಕ ಸ್ವಾತಂತ್ರ್ಯ ಕೊಟ್ಟಂಥವ್ರು ಯಾರ್ಯಾರು ಹೋರಾಟ ಮಾಡಿದಾರ ಅಂಥವ್ರು ಪ್ರತಿಯೊಬ್ಬರಿಗೆ ನಾವು ಗುರುತಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮಾಡಿಸಿ ನಮ್ಮ ಜನರಿಗೆ, ನಮ್ಮ ಭಾಗದ ಜನರಿಗೆ ಅವ್ರದ್ದು ಪರಿಚಯ ಆಗಬೇಕು. ನಮ್ಮ ಬರ್ತಕ್ಕಂಥ ಪೀಳಿ, ನಮ್ಮ ಭಾಗದ ಪೀಳಿಗೆಗಳಿಗೆ ಅವ್ರಿಗೆಲ್ರಿಗೂ ಕೂಡ ಅರ್ಥ ಆಗಬೇಕು. ನಮ್ಮ ಕಲ್ಯಾಣ ಕರ್ನಾಟಕ ಇದಕ್ಕೂ ಏನೆಲ್ಲ ನಿಜಾಮನ ಆಡಳಿತದಾಗ ಏನೆಲ್ಲ ಶೋಷಣೆ ಆಗ್ಯದ ಅಂತ ಆ ಟೈಮಿನಾಗ ಯಾರ್ಯಾರ ಹೋರಾಟಗಳನ್ನು ಮಾಡಿದಾರ ಅಂಥವ್ರಿಗೆಲ್ಲ ಪರಿಚಯ ಮಾಡ್ತಕ್ಕಂಥ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇದ. ಆ ಒಂದು ವಿಚಾರ ಕೂಡ ನಾವು ಅವತ್ತು ಹದಿನೇಳನೇ ತಾರೀಕಿಗೆ ಆದ ನಂತರ ಇಪ್ಪತ್ತನೇ ತಾರೀಕು ನಾವು ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ವಿ. ಅವತ್ತು ಸವಿಸ್ತಾರವಾಗಿ ನಮ್ಮ ಸಂಘಟನೆ ಆ ಎಲ್ಲಾ ರೀತಿಯಿಂದ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾವೆ. ಮತ್ತು ವಿಶೇಷವಾಗಿ ಅವತ್ತಿನ ದಿವಸದಲ್ಲಿ ರಂಗಮಂದಿರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಬೀದರ್ ಕಲ್ಯಾಣ ಕರ್ನಾಟಕ ಗಡಿ ಬೀದರ್ ಜಿಲ್ಲೆ ಹಾಗೂ ನಮ್ಮ ಸಂಪೂರ್ಣ ಭಾಗದಲ್ಲಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ನಾವು ಕೂಡ ಪ್ರಸ್ತಾವವಾಗಿ ನಮ್ದು ಎಲ್ಲ ಬಂದಂತ ಗಣ್ಯರಿಗೆ ನಮ್ಮ ಸಂಘಟನೆ ವತಿಯಿಂದ ಬಹಳಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಭಾಗದ ಕುಂದುಕೊರತೆಗಳ ಬಗ್ಗೆದಾಗ. ಅದನ್ನು ಕೂಡ ನಾವು ಅದು ಸ್ಪೆಷಲ್ ಆಗಿ ಒಂದೇ ಮಾಡಬೇಕಾಗಿತ್ತು, ಬಟ್ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ನಾವು ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಕೂಡ ಇದೆ. ಆ ಸಮಸ್ಯೆಗಳು ಆಲಿಸ್ಬೇಕಂತ ನಮ್ಮ ಕಾರ್ಯಕ್ರಮ ಬಂದಾಗ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.